ಆತ್ಮೀಯ ಬಂಧುಗಳೇ, ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada one two ತ್ರೀಯಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ ಪದಬಂಧ ಅರವತ್ತೊಂಬತ್ತು. ಪದಬಂಧ ಬಿಡಿಸಲು ಬೇಕಾದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ನಮ್ಮ ದೇಶ ಅಮಾನ್ಯ ಮಾಡಿದ ನದಿ ನೀರಿನ ಒಪ್ಪಂದ ಹೀಗಾಗಿದೆ. ಅಸಿಂಧು. ಪೆಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರ, ಇದು ಭಾರತೀಯ ಸೇನೆ ಕಾರ್ಯಾಚರಣೆ. ಸಿಂಧೂರ. ಬಾಂಬುಗಳ ಹಾರ ಸಿಡಿಯುತ್ತಿರುವಾಗ ನೀವು ಜಾಗೃತರಾಗಿ ಬೇಗ ಬೇಗ. ಸರಸರ. ಸರಸು ರಜಾ ತೆಗೆದುಕೊಳ್ಳದೆ ದೇಶ ಸೇವೆ ಮಾಡಲು ದೇವತೆಗಳು ಇಲ್ಲಿರಬೇಕು. ಸುರ. ಸುಮಿ, ಹೆದರಬೇಡ, ಭಾರತೀಯ ಸೇನೆಯ ಭಯಂಕರ ಅಲೆ ಶತ್ರುವನ್ನ ಅಪ್ಪಳಿಸುತ್ತೆ. ಸುನಾಮಿ. ಸಾಲ ಕೊಟ್ಟು ಹೇಳಿದ್ದು ಕೇಳುವಂತೆ ದೇಶಗಳ ಸಿಲುಕಿಸಿಕೊಳ್ಳುತ್ತಿರುವ ಡ್ರ್ಯಾಗನ್. ಚೀನಾ. ಕಾಮಿನಿಯಲ್ಲಿಯೂ ಇರುವ ಸಣ್ಣದು. ಮಿನಿ. ಸಾಲ ತೆಗೆದುಕೊಳ್ಳುವುದರಲ್ಲಿಯೂ ನೆರೆ ದೇಶ ಕಪಟ.
ಪಾಕಡ. ಕಲಾಕಾರರು ಮಧ್ಯ ನ್ಯಾಯ ಹಿಡಿದು ಸದನಗಳಲ್ಲಿ ನಡೆಸುವ ಕಾರ್ಯವಿವರ ಪಟ್ಟಿ. ಕಲಾಪ. ದಿಟವಾದ ಮಾತಿದು, ಸತ್ಯ ಹೇಳಿ ಮೋಕ್ಷವೇ ಸಿಗುತ್ತದೆ. ನಿಜಪದ. ಸರಿ, ತಾತ ಎಂದರೇನು, ತಾತ ದಾದಾನ ಏನೂ ಮರೆತಿಲ್ಲ, ಆದರೂ ನಿರಂತರ ಅವ್ಯಾಹತ. ಸತತ. ಶತ್ರು ಕೇಕೆ ಹಾಕಿದಾಗ ಮಾಡುವುದು ಅನಿವಾರ್ಯ ಆದ ಯುದ್ಧ ತಾಲೀಮು. ಸಮರಾಭ್ಯಾಸ. ಸರಿ ಎಂದು ಒಪ್ಪಿ ತಕತಕ ಕುಣಿದು ಎಣಿಸಿ ಮಾಡುವ ಅಡ್ಡಿ ತಗಾದೆ. ತಕರಾರು. ನೀರೊಳಗಿನಿಂದ ಬಂದು ಗುದ್ದುವ ಸಬ್ಮೆರೀನ್. ಜಲಾಂತರ್ಗಾಮಿ. ಐದು ವರ್ಷದೊಳಗಿನ ಮಕ್ಕಳಲ್ಲಿ ದಡದಡನೆ ಕಾಣಿಸಿಕೊಳ್ಳುವ ವೈರಸ್ ಅಮ್ಮ. ದಡಾರ. ಚುನಾವಣೆ ಕಾಲಕ್ಕೆ ಬೆಲೆ ಟ್ಯಾಗ್ ಧರಿಸುವ ವೋಟರ್. ಮತದಾರ. ಉಪವಾಸ ಮಾಡುವ ಹಾಗೆ ಕಾಣುವ ಆರಾಧನೆ ಮಾಡುವವ.
ಉಪಾಸಕ. ಪಾಕಿಗಳ ಮಧ್ಯೆ ಸಿಗುವ ಪಾಪಿ ನೀಚ. ಪಾತಕಿ. ಅಪರಾಧ ನಡೆದಾಗ ಅನುಮಾನ ಸಂಶಯಕ್ಕೆ ಆಸ್ಪದ ಕೊಡುವ ವ್ಯಕ್ತಿ. ಶಂಕಿತ. ವ್ಯಾಜ್ಯ ವಿವಾದಗಳಲ್ಲಿ ವಾದಿ, ಪ್ರತಿವಾದಿ, ಫಿರ್ಯಾದುದಾರ. ಕಕ್ಷಿ. ಅಗ್ನಿ, ಪೃಥ್ವಿ, ಬ್ರಹ್ಮೋಸ್ನಂತೆ ಚಿಮ್ಮುವ ಸ್ಫೋಟಕ ಸಾಧನ. ಕ್ಷಿಪಣಿ. ಭೂಮಿ, ನೀರು, ಆಕಾಶ ಎಲ್ಲ ಗಳಿಸು, ರಚಿಸು ಸೈನ್ಯಬಲ. ಪಡೆ. ಸೈನ್ಯವ್ಯೂಹ ರಚಿಸಿ ಸಿದ್ಧವಾಗು. ಅಣಿ. ಅಮೀಬಾ ಹೆಸರಲ್ಲಿದೆ ಎಂದು ಶೇಪ್ಲೆಸ್ ಎನ್ನಲಾಗದು, ಇದು ಬಿಗ್ ಬಿ. ಅಮಿತಾಬ್. ಹೇಳಿದ್ದು ಕೇಳಿ, ಭಯೋತ್ಪಾದಕರ ಉತ್ಪಾದನೆ ಬೇಡ, ಬೇಡ ಉದಾಸೀನತೆ. ತಾತ್ಸಾರ. ಹೆಮ್ಮೆಯಿಂದ ಹೇಳಿ, ನನ್ನ ಡ್ಯಾಶ್ ಮಹಾನ್.
ಭಾರತ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ ಒನ್ ಟು ತ್ರೀಯಲ್ಲಿ ಭಾಗಿಯಾಗಿರುವುದಕ್ಕೆ ತಮಗೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.